Freedom Healthy Cooking Oil presents Bhumika Club, associate sponsor Malnad Cancer Hospital Shivamogga. ಇದು Prajavani ಹಾಗೂ ಡೆಕ್ಕನ್ ಹೆರಾಲ್ಡ್ ಆಯೋಜನೆಯ ಕಾರ್ಯಕ್ರಮ. ಇವತ್ತು ನಾವು ಮಲೆನಾಡ ಹೆಬ್ಬಾಗಿಲು ಶಿವಮೊಗ್ಗದಲ್ಲಿದ್ದೀವಿ. ಶಿವಮೊಗ್ಗಕ್ಕೆ ನಾವು ಎರಡನೇ ಬಾರಿ ಬರ್ತಿದ್ದೀವಿ. ಇಲ್ಲಿಯ ಮಹಿಳೆಯರನ್ನ ಭೂಮಿಕಾ ಕ್ಲಬ್ಗೆ ಕರೆತರ್ತಾ ಇದ್ದೀವಿ. ಇವತ್ತು ಹಾಡು, ಹರಟೆ, ನೃತ್ಯ ಜೊತೆಗೆ ಸಾಕಷ್ಟು ಎಂಟರ್ಟೈನ್ಮೆಂಟ್ ಸೆಗ್ಮೆಂಟ್ ಇದೆ. ಜೊತೆಗೆ ಮಲ್ನಾಡ್ ಕ್ಯಾನ್ಸರ್ ಹಾಸ್ಪಿಟಲ್ ಇಂದ ಕ್ಯಾನ್ಸರ್ ಅವೇರ್ನೆಸ್ ಕುರಿತಂತಹ ವಿಶೇಷ ಸೆಷನ್ ಇದೆ. ಇವತ್ತಿನ ಸೆಷನ್ ಹೇಗಿರುತ್ತೆ ಅಂತ ಬನ್ನಿ ನೋಡೋಣ.
ಏರಿ ಮೇಲೆ ಮೂರು ಕರಿ ಕುರಿಮರಿ ಮೇಯ್ತಿತ್ತು.
Very talented actor, producer, anchor, Yashaswini Anand on stage, please.
ನಿಮ್ಮಲ್ಲಿ ನಿಮ್ಮ ಕಾನ್ಫಿಡೆನ್ಸ್ ಇತ್ತು, ನಿಮ್ಮನ್ನು ನಂಬೋರು ನಿಮ್ಮನ್ನು ನಂಬಿದ್ರೆ ಅಷ್ಟೇ ಸಾಕು, ಬೇರೆ ಇನ್ನೇನು ಬೇಡ ಅಂತ ನನ್ಗೆ ಅನ್ಸುತ್ತೆ.
G. Pallavi, Chairperson, Karnataka Government.
Mic ಸಿಕ್ಕಿದ್ರೆ ಗಂಟೆಗಟ್ಟಲೆ ಮಾತಾಡೋರು ನಾವು ರಾಜಕಾರಣಿಗಳು.
ಇನ್ಸ್ಟಾಗ್ರಾಮ್ ಆಗಲಿ, ಫೇಸ್ಬುಕ್ ಆಗಲಿ, ಯೂಟ್ಯೂಬ್ ಆಗಲಿ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಆಗಿದೆ.
ನಾನು ವಿಶಾಲಾಕ್ಷಿ ಅಂತ ಹೆಸರಿಟ್ಕೊಂಡಿದ್ದಕ್ಕೆ ಈ ರಾಜ್ಕುಮಾರ್ ಅವರ ಡೈಲಾಗ್ ಏನಾದ್ರು ಹಾಡ್ತೀರಾ?
ಸಿರಿಗನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ.
Genetic factors, but genetic factor ಇಂದ ಕ್ಯಾನ್ಸರ್ ಬರ್ಲಿಕ್ಕಿರೋ proportion is very less.
ರವೆ, ಸಕ್ಕರೆ, ತುಪ್ಪ, ಗೋಡಂಬಿ, ದ್ರಾಕ್ಷಿಯ ಜೊತೆಗೆ ಫ್ರೀಡಮ್ ಹೆಲ್ದಿ ಸನ್ಫ್ಲವರ್ ಆಯಿಲ್ ಬಳಸ್ತಾ ಇದ್ದಾರೆ.
ಮಹಿಳೆಯರ ಇದು ಶಿಕ್ಷಣದ ಬಗ್ಗೆ ತುಂಬ ಚೆನ್ನಾಗಿ ಅವರು ಎಲ್ಲ ವಿವರಿಸಿದ್ರು, ಮಾಹಿತಿ ಕೊಟ್ಟರು.
ನಾನು 7ನೇ ಕ್ಲಾಸಿಂದ ಈ Prajavani ಪತ್ರಿಕೆ ಓದ್ತಾ ಇದ್ದೆ. ನಾನು ಏನಾದರೂ ಇವತ್ತು ಒಂದಿಷ್ಟು ಕತೆ, ಕವಿತೆ, ಒಂದು ಲೇಖಕಿ ಗುರುತಿಸ್ಕೊಳ್ಳೋಂಥ ಒಂದು ಸಾಹಿತಿ ಆಗಿದ್ದೀನಿ ಅಂತಂದರೆ ಈ Prajavani ಪತ್ರಿಕೆಯಿಂದ.
ಇದೇ ಥರ ಹಲವಾರು ನೀವು ಸ್ಪರ್ಧೆಗಳನ್ನು ಮಾಡಿ ಮಹಿಳೆಯರು ಮನೆಯಿಂದ ಹೊರಗೆ ಬಂದು ಸ್ವಲ್ಪ ಹೊತ್ತು ಕಾಲ ಕಳೀಲಿಕ್ಕೆ ಮತ್ತು ಹೊರಗಡೆ ಎಕ್ಸ್ಪೋಸ್ ಆಗಲಿಕ್ಕೆ ತುಂಬಾ ಅನುಕೂಲ ಆಗುತ್ತೆ ಈ ಥರ ಕಾರ್ಯಕ್ರಮಗಳು. ನಮಸ್ತೆ.